ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಮುಂದುವರೆದ ಭಾಗವಾದ ಒಂದು ಮೃತ್ಯು ರಸಾಯನದ ಬಗ್ಗೆ ನೋಡೋಣ. ಸರ್ವಜ್ಞ ಕವಿಗಳು ಯೋಗಿಯಾಗಿ ಸಾವನ್ನು ಮೀರಿ ಬೆಳೆದವರು. ಅವರ ಪಾಲಿಗೆ ಸಾವೆಂಬುದೇ ಇಲ್ಲ. ಅಷ್ಟೇ ಅಲ್ಲ, ಅವರು ತಮ್ಮ ಸಾಧನೆಯಿಂದ ಸಾವಿನ ದೇವತೆಯಾದ ಯಮನಿಗೆ ಒಡೆಯರಾಗ್ಯಾರು ಅಂತೇಳಿ ಹೇಳ್ತಾರೆ. ಅಂದ್ರೆ ಹುಟ್ಟಿದ ಪ್ರತಿಯೊಬ್ಬನಿಗೂ ಸಾವಿದೆ ಅಂತೇಳಿ ಹೇಳುವಂಥ ನಾವು ಇಲ್ಲೇ ಸರ್ವಜ್ಞ ಯೋಗಿಗೆ ಸಾವನ್ನು ಮೀರಿ ಬೆಳೆದವನು ಅಂತೇಳಿ ಹೇಳ್ತಾರು ಅಂತಂದ್ರೆ, ಸಾವನ್ನು ಮೀರಿ ಬೆಳೆಯೋದು ಅಂತಂದ್ರೆ ಈ ಭೌತಿಕವಾಗಿರ್ತಕ್ಕಂಥ ಶರೀರ ಕಣ್ಮರೆ ಆದ ಮೇಲೂ ಮಣ್ಣು ಪಾಲಾದ ಮೇಲೂ ಏನು ನಾವು ಮಾಡಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಸಾಮಾಜಿಕ ಕಾರ್ಯಗಳೇನಿರ್ತಾವಲ್ಲ, ಆ ಕಾರ್ಯಗಳಿಂದ ನಮ್ಮ ಹೆಸರು ಈ ಒಂದು ಭೂಮಿ ಮ್ಯಾಗ ಅಜರಾಮರವಾಗಿ ಉಳಿತೈತಿ ಅಂತ ಹೇಳೋದಕ್ಕನ ಇಲ್ಲಿ ಏನು ಹೇಳ್ತಾರೋ ಅಂತಂದ್ರೆ, ಸರ್ವಜ್ಞರು ಸಾವನ್ನು ಮೀರಿ ಬೆಳೆದವರು ಅಂತ ಹೇಳ್ತಾರೆ. ಭೌತಿಕ ಶರೀರ ಇಲ್ಲಾದ್ರೂ ಕೂಡ ಅವರ ಒಂದು ಸಾಮಾಜಿಕ ಕಳಕಳಿಯ ಚಿಂತನೆಯಿಂದ ಅವರು ಇವತ್ತಿನವರೆಗೂ ಅಜರಾಮರವಾಗಿ ಎಲ್ಲರ ಮಾನಸದೊಳಗೆ ಉಳ್ಕೊಂಡಾರ. ಅದಕ್ಕೂ ಒಂದು ವಚನವನ್ನು ಅವರೇ ಹೇಳ್ತಾರೋ, ಉತ್ತುಂಗ ಮಾಣಿಕದ ಬಿತ್ತು ಮಂಟಪದೊಳಗೆ ನಿತ್ಯ ನಿರ್ಮಲದ ನಿಜಗಂಡ ಶಿವಯೋಗಿ ಎತ್ತನದು ಸಾವು ಸರ್ವಜ್ಞ. ಉತ್ತುಂಗ ಮಾಣಿಕದ ಬಿತ್ತು ಮಂಟಪ ಅಂತಂದ್ರೆ ನೆತ್ತಿಯ ಒಂದು ನಡುಭಾಗ, ಅದಕ್ಕೆ ಬ್ರಹ್ಮರಂಧ್ರ ಅಂತನೂ ಹೆಸರೈತಿ, ಸಹಸ್ರಾರ ಚಕ್ರ ಅಂತನೂ ಕರೀತಾರೆ. ಅಲ್ಲಿ ನಿತ್ಯ ನಿರ್ಮಲ ನಿಜ ಸ್ವರೂಪನಾದ ಪರಮಾತ್ಮನನ್ನು ದರ್ಶಿಸಿದಂಥ ಶಿವಯೋಗಿಗೆ ಸಾವ ಇಲ್ಲ ಅಂತೇಳಿ ಆ ಸರ್ವಜ್ಞ ಕವಿಗಳು ಹೇಳ್ತಾರೆ. ಹಂಗಾದ್ರೆ ಅಲ್ಲಿಗೆ ಮುಟ್ಟೋದು ಹೇಗೆ ಅಂತ ಅದನ್ನು ಮುಂದಿನ ಒಂದು ತ್ರಿಪದಿಯೊಳಗೆ ಅವರ ಹೇಳ್ತಾರೆ. ಎತ್ತಿತ ಪ್ರಾಣವನು ನೆತ್ತಿಯ ಕೊನೆವರೆಗೆ ಚಿತ್ತದ ಮರ್ಮವರಿದಿಪ್ಪ ಶಿವಯೋಗಿಗೆ ಎತ್ತನದು ಕೇಳು ಸರ್ವಜ್ಞ. ಜೀವ ಜೀವಿಯ ಎಲ್ಲ ವಾಸನೆಗಳು ಬೀಜ ರೂಪದಲ್ಲಿ ಸಂಗ್ರಹವಾಗುವುದು ಚಿತ್ತದಲ್ಲಿ.
ಈ ಚಿತ್ತದ ಮರ್ಮವನ್ನು ಅರಿಬೇಕಾದ್ರೆ ಪ್ರಾಣಶಕ್ತಿಯನ್ನು ನಿಯಂತ್ರಿಸಿ ಊರ್ಧ್ವಮುಖಕ್ಕೆ ಏರಿಸಬೇಕು. ಕಂಡ ಕಂಡವರೆಲ್ಲ ಈ ಸಾಧನೆ ಮಾಡಲಿಕ್ಕೆ ಹೋಗಬಾರ್ದು. ಇದನ್ನು ಸದ್ಗುರುಗಳ ಅಥವಾ ಯೋಗಿಗಳ ಮಾರ್ಗದರ್ಶನದಲ್ಲಿ ಈ ಸಾಧನೆಯನ್ನು ಮಾಡಬೇಕು. ಅಂಥವರಿಗೆ ಎಂದೆಂದಿಗೂ ಕೇಡು ಸಂಭವಿಸುವುದಿಲ್ಲ. ಅಂಥ ವ್ಯಕ್ತಿ ಸದಾ ಮಂಗಳ ಸ್ವರೂಪಿಯಾಗಿರ್ತಾನು ಅಂತೇಳಿ ಹೇಳ್ತಾರೆ. ಅದೇ ಸರ್ವಜ್ಞ ಕವಿ ಇನ್ನೊಂದು ವಚನದಲ್ಲಿ ಹೇಳ್ತಾರೋ, ಕುಂಡಲಿಯ ಸರ್ಪವನು ಅಂಡಲಿಯ ಅರಿದಿಹರೆ ಮಂಡಲವು ಮೂರು ವಶವಾಗಿ ತಾ ಜವನ ಗಂಡನಾಗಿಕ್ಕು ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಬೆನ್ನು ಮೂಳೆಯ ಕೆಳಗೆ ಆಧಾರ ಚಕ್ರದಲ್ಲಿ ಗುಪ್ತವಾಗಿ ಸುಪ್ತವಾಗಿ ಅಡಗಿರುವ ಕುಂಡಲಿನಿ ಶಕ್ತಿಯನ್ನು ಅರಿತು ಅದನ್ನು ಜಾಗೃತಿ ಮಾಡಿಕೊಂಡ್ರೆ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ತಮ್ಮ ಕಾರ್ಮಿಕ ಮಾಯಾ ಅಣವಮಲಗಳನ್ನು ಕಳೆದುಕೊಂಡು ಮೂರು ಶರೀರಗಳನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಅವನು ಯಜಮಾ ಯಮನಿಗೆ ಒಡೆಯನಾಗ್ತಾನೋ ಯಜಮಾನನಾಗ್ತಾನೋ ಅಂತ ಹೇಳ್ತಾರೆ. ಅಂದ್ರೆ ಸಾವಿನ ಭಯವನ್ನು ಪೂರ್ಣವಾಗಿ ಗೆಲ್ತಾನು ಅಂತೇಳಿ ಹೇಳ್ತಾರೆ. ಇಂಥ ಒಂದು ರೀತಿಯೊಳಗನ ಶರೀಫ್ ಸಾಹೇಬರು ತಮ್ಮ ಗುರುಗಳ ಕೃಪೆಯಿಂದ ತಮ್ಮ ಸ್ವಪ್ರಯತ್ನದ ಸಾಧನೆಯಿಂದ ಇಂಥ ಒಂದು ಸಿದ್ಧಿಯನ್ನು ಪಡೆದುಕೊಂಡಿದ್ದರು. ಅವರು ಇಚ್ಛಾಮರಣಿಗಳಾಗಿ ಪರಮಾತ್ಮನ ನಿಯಮವನ್ನು ಅರ್ಥ ಮಾಡಿಕೊಂಡು ಜಂಗಮರೋರ್ವರನ್ನು ಕರೆಯಿಸಿ ಅವರಿಂದ ವಿಭೂತಿ ಬೀಳೆ ಸ್ವೀಕರಿಸಿ ಬಿಡ್ತೇನಿ ದೇಹ ಬಿಡ್ತೇನಿ ಅಂತಕ್ಕಂಥ ಪದ್ಯವನ್ನು ರಚಿಸಿ ಆನಂದ ಪರವಶರಾಗಿ ದೇಹತ್ಯಾಗವನ್ನು ಮಾಡ್ತಾರೆ. ಇದನ್ನು ಯೋಗಿಗಳು ಸಾವು ಅಂತೇಳಿ ಕರೆಯುವುದಿಲ್ಲ, ಲಿಂಗೈಕ್ಯ ಅಂತೇಳಿ ಹೇಳ್ತಾರೆ. ಹಾಗೆ ಶರೀಫ್ ಸಾಹೇಬರು ಲಿಂಗೈಕ್ಯರಾದರು, ಮೃತ್ಯುಂಜಯರಾದರು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ಪದ್ಯ ಬಿಡ್ತೇನಿ ದೇಹ ಬಿಡ್ತೇನಿ ಅಂತಕ್ಕಂಥ ಪದ್ಯ. ಬಿಡ್ತೇನಿ ದೇಹ ಬಿಡ್ತೇನಿ, ಬಿಡ್ತೇನಿ ದೇಹವ ಕೊಡ್ತೇನಿ, ಭೂಮಿಗೆ ಇಡ್ತೇನಿ ಮೈಮರ ನಡತೆಯ ಹಿಡಿದು ಅಂತೇಳಿ ಹೇಳ್ತಾರೆ. ಈ ಒಂದು ಪದ್ಯದೊಳಗೆ ಶರೀಫ್ ಸಾಹೇಬರು ತಾವು ಇಚ್ಛಾಮರಣಿಗಳ ಮರಣಿಗಳಾಗಿರುವುದನ್ನು ಸ್ಪಷ್ಟವಾಗಿ ತಿಳಿಸಿಕೊಟ್ಟಾರೆ. ಇಚ್ಛಾಮರಣ ಅಂತಂದ್ರೆ ನಾವು ಇಷ್ಟಪಟ್ಟಾಗ ಆ ಮರಣ ಬರಬೇಕಲ್ಲ ಹೊರತ ಆ ಮರಣ ಬಂದ ಟೈಮ್ದಾಗ ನಮ್ಮನ್ನು ಆ ಮರಣ ತಾನಾಗಿ ಬಂದಂಥ ಮರಣ ನಮ್ಮನ್ನು ಏನೂ ಮಾಡಿರಬಾರ್ದು, ಅದಕ್ಕೆ ಇಚ್ಛಾಮರಣ ಅಂತೇಳಿ ಹೇಳ್ತಾರೆ. ಹಂಗೆ ಆ ಇಚ್ಛಾಮರಣ ಹೆಂಗಿರಬೇಕು ಅಂತಂದ್ರೆ ಮಕ್ಕಳ, ಮೊಮ್ಮಕ್ಕಳ, ಮರಿಮೊಮ್ಮಕ್ಕಳ ಮದುವೆಗಾಗಿ ಆಯುಷ್ಯವನ್ನು ಹತ್ತು ವರ್ಷ ಹಿಗ್ಗಿಸ್ಕೊಳ್ಳೋದಲ್ಲ. ಆಶಾಪಾಶದಲ್ಲಿ ಅಜ್ಞಾನದಲ್ಲಿ ಬಿದ್ದವರಿಗೆ ಇಂಥ ಒಂದು ಇಚ್ಛಾಮರಣ ಸಾಧ್ಯನೂ ಇಲ್ಲ. ಇಚ್ಛಾಮರಣ ಅಂತಂದ್ರೆ ಅಂತರಂಗದ ಅರಿವಿನಲ್ಲಿ, ಅರಿವಿನ ಕಣ್ಣಿನಲ್ಲಿ ಪರಮಾತ್ಮನ ಒಂದು ಇಚ್ಛೆಯನ್ನು ಅರಿತುಕೊಳ್ಳುವಂಥದ್ದು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಕರುಣದೆ ಕರ್ಮ ದೋರಿತವ ಕಳೆದು ಮರಣ ಒಳೆದು ಮಾಯಾ ಪರವಶನಾಗದೆ ಅಂತ ಹೇಳ್ತಾರೆ. ಬಲು ಸೂಕ್ಷ್ಮವೂ ಅಷ್ಟೇ ಮಧುರವೂ ಆದಂಥ ಅವರ ಮೆಲುಧ್ವನಿಯನ್ನು ಅಂತರಂಗದಲ್ಲಿ ಕೇಳಿ ಅವರ ಇಚ್ಛಾ ಪ್ರಕಾರ ದೇಹ ಬಿಡಲು ಸಿದ್ಧರಾಗುವುದಕ್ಕೆ ಇಚ್ಛಾ ಮರಣ ಅಂತೇಳಿ ಹೇಳ್ತಾರೆ. ಇಂಥ ಒಂದು ಇಚ್ಛಾ ಮರಣವನ್ನು ಶರೀಫ್ ಸಾಹೇಬರು ಸಿದ್ಧಿಸಿಕೊಂಡಿದ್ದರು. ಈ ವೇಳೆಗೆ ಎಲ್ಲ ಭವಬಂಧನಗಳನ್ನು ಬಿಡಿಸಿಕೊಂಡ ಜಂಗಮರೊಬ್ಬರನ್ನು ಕರೆಸಿ ಅವರಿಂದ ವಿಭೂತಿ ವೀಳ್ಯೆಯನ್ನು ಸ್ವೀಕರಿಸಿ ಲಿಂಗಾಯತ ಧರ್ಮಕ್ಕನುಸಾರವಾಗಿ ದೇಹವನ್ನು ವಿಸರ್ಜಿಸಲು ತಯಾರಾಗಿದ್ದಾರಷ್ಟೇ ಅಲ್ಲ, ಆ ಒಂದು ಸಂದರ್ಭದೊಳಗೆ ಈ ಪದ್ಯವನ್ನು ರಚಿಸಿ ಅವರು ಧೀರತ್ವವನ್ನು ಮೆರೆದಾರ. ಮುಂದಿನ ನುಡಿಯೊಳಗೆ ಪಾವಕಗಾಹುತಿ ಜೀವನಧನುವು ಬ್ಯಾರೆ ಭಾವದೆ ಬಯಲು ಬ್ರಹ್ಮದೊಳು ನಾನಾಡುತ್ತ ಅವನಿಯೊಳು ಶಿಶುನಾಳ ದೇಶನೇ ಗತಿಯೆಂದು ಜವನ ಬಾಧೆಯ ಗೆದ್ದು ಶಿವಲೋಕದೊಳಗೆ ಅಂತೇಳಿ ಹೇಳ್ತಾರೆ. ಅಂದ್ರೆ ನಾನು ಈ ಮಣ್ಣಿನ ದೇಹವನ್ನು ಬಿಟ್ಟ ಇದನ್ನು ಅದರ ಮೂಲ ಸ್ಥಳವಾದಂಥ ಭೂಮಿಗೆ ಮರಳಿ ಕೊಡಾಕತ್ತೀನಿ. ಶರಣರು, ಸಂತರು, ಮಹಾತ್ಮರು ತೋರಿದ ಮಾರ್ಗದೊಳಗೆ ನಾನು ಶರೀರವನ್ನು ಬಿಡ್ತೇನೆ ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಕರ್ಮ ಬಂಧನವನ್ನೆಲ್ಲ ದಾಟಿ ಮಾಯೆಗೆ ಸಿಕ್ಕದೆ ದಿವ್ಯತೆಯ ಕಡೆಗೆ ಪ್ರಯಾಣ ಮಾಡ್ತೇನೆ ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಈ ಸ್ಥೂಲ ಶರೀರ ಅನ್ನುವಂಥದ್ದು ಭೂಮ್ಯಾಗರ ಹೊಕ್ಕತಿ, ಅಗ್ನ್ಯಾಗರ ಹೊಕ್ಕತಿ. ಈ ಜೀವ ಅಂತಕ್ಕಂಥದ್ದು ವಾಯುವನ್ನು ಕೂಡಿ ವಾಯು ರೂಪವೇ ಹಾಗೆ ಬಿಡ್ತೈತಿ. ನನ್ನ ಆತ್ಮ ಬ್ರಹ್ಮ ಅಂತಕ್ಕಂಥ ಬಯಲನ್ನು ಕೂಡಿ ನಲಿದಾಡ್ತೈತಿ ಅಂತ ಹೇಳ್ತಾರೆ. ಈ ಒಂದು ಭೂಮಿಯೊಳಗೆ ಹುಟ್ಟಿ ಬಂದದ್ದಕ್ಕೆ ಪರಮಾತ್ಮನೇ ಸರ್ವಸ್ವವೆಂದು ಪರಮಾತ್ಮನನ್ನು ನಂಬಿ ಯಮನ ಬಾಧೆಯನ್ನು ಗೆದ್ದು ಶಿವತ್ವದ ಕಡೆಗೆ ಪ್ರಯಾಣ ಮಾಡುವುದಕ್ಕಾಗಿ ನನ್ನ ದೇಹವನ್ನು ಬಿಟ್ಟು ಹೊರಡುತ್ತೇನೆ ಅಂತೇಳಿ ಶರೀಫ್ ಸಾಹೇಬರು ಈ ಒಂದು ಕೊನೆಯ ಪದ್ಯದೊಳಗೆ ಹೇಳ್ಯಾರ. ಇದರ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲರೂ ಇಚ್ಛಾಮರಣಿಗಳ ಇಚ್ಛಾಮರಣಿಗಳಾಗೋದಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಕೋಟಿಗೊಬ್ಬ ಶರಣ ಅಂತೇಳಿ ಹಿಂದಿನ ಶರಣರು ಹೇಳಿದಂಗೆ ಕೋಟಿಗೊಬ್ಬರು ಇಚ್ಛಾಮರಣಿಗಳು ಇದ್ದರೂ ಇರಬಹುದು. ಆದ್ರೆ ನಾವಿಲ್ಲಿ ಇದನ್ನು ಹೆಂಗೆ ತಿಳ್ಕೊಬೇಕು ಅಂತಂದ್ರೆ, ಈ ಒಂದು ಜೀವರಾಶಿಗೆ ಎಲ್ಲಿವರೆಗೂ ಮುಕ್ತಿ ಅನ್ನುವಂಥದ್ದು ಸಿಗೋದಿಲ್ಲೋ ಅಲ್ಲಿವರೆಗೂ ಈ ಹುಟ್ಟು ಸಾವು ಅಂತಕ್ಕಂಥದ್ದು ತಪ್ಪುವುದಿಲ್ಲ. ಅದಕ್ಕೋಸ್ಕರವಾಗಿ ಈ ಒಂದು ಸಂಸಾರದ ಭವಬಂಧನದೊಳಗೆ ಸಿಲುಕಿಕೊಂಡ ಈ ದೇಹವೇ ನಾನು ಅಂತಕ್ಕಂಥ ಒಂದು ಅಜ್ಞಾನವನ್ನು ಹೊಡೆದೋಡಿಸಿ ತೊಲಗಿಸಿ ಸತ್ಸಂಗದೊಳಗೆ ಸೇರಿಕೊಂಡ ಸಜ್ಜನರ ಉಪದೇಶವನ್ನು ಕೇಳಿ ಸದ್ಗುರುವಿನ ಕೃಪಾ ಕಟಾಕ್ಷವನ್ನು ಪಡ್ಕೊಂಡ ನಾವು ಕೂಡ ಏನು ಮಾಡಬೇಕು ಅಂತಂದ್ರೆ, ಆ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಸನ್ನಡತೆಯೊಳಗೆ ಜೀವನ ನಡೆಸಿ ಎಲ್ಲರೂ ನನ್ನಂತೆ ಅಂತಕ್ಕಂಥ ಭಾವವನ್ನು ಇಟ್ಟುಕೊಂಡ ಸಂತರು ಸತ್ಪುರುಷರು ಹಾಕಿಕೊಂಡಂಥ ಮಾರ್ಗದೊಳಗೆ ನಾವುಗಳು ಕೂಡ ನಡೆದಿದ್ದಾದ್ರೆ ನಮ್ಮ ಜನ್ಮ ಸಾರ್ಥಕ ಆಕತಿ ಅಂತೇಳಿ ಹೇಳುವಲ್ಲಿಗೆ ಈ ಒಂದು ಶರೀಫರ ಪದ್ಯಗಳ ಭಾವಾರ್ಥದ ಒಂದು ಪ್ರವಚನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳ್ತತಿ. ನಾಳೆಯಿಂದ ಉತ್ತರ ಕರ್ನಾಟಕದ ನಡೆದಾಡುವ ದೇವರೆಂದೇ ಖ್ಯಾತರಾಗಿರ್ತಕ್ಕಂಥ, ಎಲ್ಲರೇ ಆರಾಧ್ಯ ದೈವವಾಗಿರ್ತಕ್ಕಂಥ ವಿಜಯಪುರದ ಜ್ಞಾನಯೋಗಾಶ್ರಮದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಪ್ರವಚನಗಳ ಸಾರವನ್ನು ನಾಳೆಯಿಂದ ನಾವು ನೀವೆಲ್ಲ ಕೇಳೋಣ ಅಂತ ಹೇಳ್ತಾ, ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.